ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯದಯ. ಇವತ್ತಿನ ವಿಡಿಯೋದಲ್ಲಿ ನಾನು ಉಪವಾಸ ಕಾಯಿಲೆಗೆ ನಿವಾರಣೆಯ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ದೇವಸ್ಥಾನದಲ್ಲಿ ಪ್ರಸಾದ ರೂಪದಲ್ಲಿ ಸಿಗುತ್ತೆ. ಈ ದೇವಸ್ಥಾನ ಎಲ್ಲಿ ಬರೋದು ಅಂದರೆ ಮಂಗಳೂರಿನಲ್ಲಿ Adyapaadi ಅಂತ ಬರುತ್ತೆ. ಅದು ಆದಿನಾಥೇಶ್ವರ ಅಂತ ದೇವ್ರ ಹೆಸರು. ನಾನು ಇದ್ರ ಬಗ್ಗೆ ಮಹಿಮೆ ಬಗ್ಗೆ ಚಿಕ್ಕದಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಚೌಟ ಅರಸರ ಆಳ್ವಿಕೆಯ ಕಾಲದಲ್ಲಿ ಪಟ್ಟದ ಅರಸಿಗೆ ಉಬ್ಬಸದ ರೋಗದ ನಿವಾರಣೆಗಾಗಿ ಶ್ರೀ ಆದಿನಾಥೇಶ್ವರನ ದರ್ಶನ ಪಡೆದು ತೀರ್ಥಪ್ರಸಾದ ಸ್ವೀಕರಿಸಿ ರೋಗವನ್ನು ಶಾಶ್ವತವಾಗಿ ಪರಿಹರಿಸಿಕೊಂಡ ಘಟನೆ ಐತಿಹಾಸಿಕ ಸತ್ಯದ ಸಾಕ್ಷಾತ್ಕಾರವಾದ ಮಹಾರಾಣಿಯು ಭಕ್ತಿಯಿಂದ ಸಮರ್ಪಿಸಿದ ತಾಳಿಬಂದಿ ಇಂದು ದೇವರ ಆಭರಣವಾಗಿ ಶೋಭಿಸುತ್ತಿದೆ. ಈಗಲೂ ನಾನಾ ಊರಿನ ಭಕ್ತಾದಿಗಳು, ಉಬ್ಬಸ ರೋಗಿಗಳು ಬಂದು ಹರಕೆಯನ್ನು ಸಲ್ಲಿಸಿ ದೇವರ ಪ್ರಸಾದ ಸೇವಿಸಿ ಉಬ್ಬಸದ ರೋಗದಿಂದ ಮುಕ್ತರಾಗುತ್ತಾ ಇದ್ದಾರೆ. ಇದು ಹರಕೆ ಬೂದುಗುಂಬಳಕಾಯಿ, ಬೆಳ್ಳಿ ಸರಿಗೆ, ಉರಿಯಕ ಗಂಧದ ಕೊರಡು, ಒಳ್ಳೆ ಮೆಣಸು ಕ್ಷೇತ್ರಕ್ಕೆ ಸಮರ್ಪಿಸಿ ಕೃತಜ್ಞತರಾಗುತ್ತಾರೆ. ಇದು ನಾನು ಇಲ್ಲಿವರೆಗೂ ಹೇಳಿದ್ದು ಕ್ಷೇತ್ರದ ಮಹಿಮೆ, ಅದ್ರ ಬಗ್ಗೆ ನಾನು ಡೀಟೇಲಾಗಿ ತಿಳಿಸಿದ್ದೀನಿ. ಇದ್ರ ಪ್ರಸಾದದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಫಸ್ಟು 3 ಟೈಮ್ ಕೊಡ್ತಾರೆ 3 ದಿನಕ್ಕೆ. ಅದಾದ ನಂತರ ಒಂದು ತಿಂಗಳು ಬಿಟ್ಟು ಹೋದರೆ ನೆಕ್ಸ್ಟು 12 ದಿನಕ್ಕೆ ಪ್ರಸಾದ ಕೊಡ್ತಾರೆ. ಅದು ಪ್ರಸಾದ ಅಂದರೆ ಗಂಧಕ್ಕೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ತೋರಿಸಿದ್ದೀನಿ. ಇದೇ ಥರ ಪ್ರಸಾದ ಕೊಟ್ಟು ಭಕ್ತಿಯಿಂದ 3 ದಿನ ಪ್ರಸಾದಕ್ಕೆ 3 ದಿನ ಪ್ರಸಾದ ಸೇವಿಸಿದ್ರೆ ಮುಕ್ಕಾಲು ಭಾಗ ಗುಣಮುಖರಾಗ್ತಾರೆ. ಇನ್ನು ನೆಕ್ಸ್ಟು 12 ದಿನಕ್ಕೆ ಕೊಡ್ತಾರೆ ಪ್ರಸಾದನ. ಆವಾಗ ಹೋಗಿ ಹರಕೆಯಲ್ಲಿ ತಿಳಿಸ್ತಾರೆ. ಅದು ನೀವು ಎರಡನೇ ಸತಿ ಹೋದಾಗ ಮಾತ್ರ ಹರಕೆ ಕೊಡಬೇಕು. ಫಸ್ಟ್ನೇ ಸರಿ ಹೋದಾಗ ಪೂಜೆ ಮಾಡಿ ಅವರು ನಿಮ್ಗೆ ಹೇಳ್ತಾರೆ, ಪ್ರಸಾದ ಕೊಡ್ತಾರೆ. ಯಾವ ರೀತಿ ತಗೋಬೇಕು ಅನ್ನೋದನ್ನ ಡೀಟೇಲಾಗಿ ಹೇಳ್ತಾರೆ. ನಾನು ದೇವಸ್ಥಾನ ಇಡೀ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ಮಾರ್ಚಲ್ಲಿ ದೇವಸ್ಥಾನದ ಉತ್ಸವ ಇದೆ, ಅದಕ್ಕೆ ಎಲ್ಲ ರೆಡಿ ಮಾಡ್ತಿದ್ರು. ನಾನು ಅದಕ್ಕೆ ಅದು ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಹೋದಾಗ ನಾನು ಫುಲ್ ವೀಡಿಯೋ ಮಾಡಿ ಹಾಕ್ತೀನಿ. ನೆಕ್ಸ್ಟಲ್ಲಿ ಪೂಜೆ ಆದಮೇಲೆ ಪ್ರಸಾದ ರೂಪದಲ್ಲಿ ಪಾಯಸ ಮತ್ತು ಅನ್ನ ಸಾಂಬಾರು ಕೊಡ್ತಾರೆ. ಉಪವಾಸ ಕಾಯಿಲೆಗೆ ನಾನೇ ಗ್ಯಾರಂಟಿ, ಯಾಕೆಂದರೆ ನನಗಾಗಿತ್ತು. ನಾನು ಇಲ್ಲಿ ಹೋದ್ಮೇಲೆ ಸರೋಗಿದೆ. ನನಗೆ ಇಂಥವರೆಗೂ ನನಗೆ ಕೆಮ್ಮೇ ಬಂದಿಲ್ಲ. ನಾನು ಈ ದೇವಸ್ಥಾನದ್ದು ಅಡ್ರೆಸ್ ತಿಳಿಸ್ತಾ ಇದ್ದೀನಿ. ಮಂಗಳೂರಿಗೆ ಹೋಗಿ ಅಲ್ಲಿಂದ Adyapaadi ಅಂತ ಹೋಗಬೇಕು. ಅಲ್ಲಿ ಬಸ್ಸು ಹೋಗುತ್ತೆ ಮತ್ತು ಆಟೋನೂ ಹೋಗುತ್ತೆ. ನೀವು ಯಾರಾದ್ರೂ ಕೇಳಿದ್ರೆ ಹೇಳ್ತಾರೆ. ಅಲ್ಲಿ ಹೋಗಿ ನೀವು ಪೂಜೆ ಮಾಡಿಸಿ ಪ್ರಸಾದ ಕೊಡ್ತಾರೆ. ಒಳ್ಳೆಯದಾಗಲಿ, ಹೋಪ್ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you.